ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯಾ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ನಾನು ಇಲ್ಲಿ ತೋರಿಸುತ್ತಿರುವ ಕಪ್ಪು ಯಾವುದಂದರೆ ಮಹಾವಶೀಕರಣ ಕಪ್ಪು. ಇದು ಇದು ಎಷ್ಟೊಂದು ಶಕ್ತಿಯುತವಾಗಿ ಕೆಲಸ ಮಾಡುತ್ತೆ ಅಂದರೆ, ಸ್ತ್ರೀ ಆಗಿರಲಿ ಪುರುಷನೇ ಆಗಿರಲಿ ಅಥವಾ ಕ್ರೂರ ಜಂತುಗಳನ್ನೇ ಆಗಿರಲಿ ಸರ್ವ ಜನಗಳನ್ನೇ ಆಗಿರಲಿ, ಕ್ಷಣಾರ್ಧದಲ್ಲಿಯೇ ಅಂದರೆ ಒಂದು ತಾಸಿನ ಒಳಗಡೆನೆ ವಶೀಕರಣ ಮಾಡಿಬಿಡುತ್ತೆ. ಅಷ್ಟೊಂದು ಶಕ್ತಿಶಾಲಿಯಾದ ಕಪ್ಪು ಇದು. ಇದನ್ನು ಯಾವ ಥರ ಉಪಯೋಗ ಮಾಡಬೇಕಂದ್ರೆ, ನಿಮ್ಮ ಕೈಯಿಂದಾನೇ ನಿಮಗೆ ಬೇಕಾಗಿರುವಂತಹ ವ್ಯಕ್ತಿಗಳ ಬಟ್ಟೆಗಾಗಲಿ ಅಥವಾ ಅವರ ತಲೆಗಾಗಲಿ ಸ್ವಲ್ಪ ಹಚ್ಚಿದರೆ ಸಾಕು, ಅವರ ವಶೀಕರಣ ಮಾಡಿಬಿಡುವಂತಹ ತುಂಬ ಪವರ್ಫುಲ್ ಕಪ್ಪು ಇದು. ಇದನ್ನು ಯಾವ ಥರ ತಯಾರು ಮಾಡಬೇಕು ಅನ್ನೋದನ್ನು ನಾನು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳೋಕ್ಕೆ ಆಗಲ್ಲ. ಯಾಕಂದರೆ ನಾನು ಆ ಥರ ಹೇಳಿದ್ದೇ ಆದರೆ ಇದನ್ನು ದುರುಪಯೋಗ ಪಡಿಸಿಕೊಳ್ಳುವಂತಹ ಜನರು ಇದ್ದಾರೆ. ಆದ ಕಾರಣ ಹೇಳೋಕ್ಕೆ ಆಗಲ್ಲ, ದಯವಿಟ್ಟು ಕ್ಷಮಿಸಬೇಕು ಎಲ್ಲರೂ. ಇದನ್ನು ತಯಾರು ಮಾಡಬೇಕಂದ್ರೆ ನೂರ ಎಂಟು ಗಿಡಮೂಲಿಕೆಗಳು ಬೇಕಾಗುತ್ತೆ, ಹಾಗೂ ಶುದ್ಧವಾದ ಗೋರೋಜನ ಬೇಕಾಗುತ್ತೆ, ಹಾಗೂ ಕಪ್ಪು ಆಕಳ ತುಪ್ಪನೂ ಬೇಕಾಗುತ್ತೆ. ಅಂದರೆ ಕಪ್ಪು ಆಕಳದ ದೇಹದ ಮೇಲೆ ಎಲ್ಲಿಯೂ ಒಂದು ಬಿಳಿ ಕೂದಲನ್ನೋದು ಇರಬಾರ್ದು. ಅಂತಹ ಕಪ್ಪು ಆಕಳದ ತುಪ್ಪದಿಂದ ಮೂಲಿಕೆಗಳಿಂದ ಇದನ್ನು ರೆಡಿ ಮಾಡ್ತೀವಿ. ಹಾಗಾಗಿ ಇದು ಅಷ್ಟೊಂದು ತುಂಬಾ ಶಕ್ತಿಶಾಲಿಯಾಗಿ ಕೆಲಸ ಇದು ಮಾಡುತ್ತೆ. ಎಂತಹ ಕಠಿಣ ಹೃದಯದ ಸ್ತ್ರೀ ಆಗಿರಲಿ ಪುರುಷನೇ ಆಗಿರಲಿ, ಅಂಥವರನ್ನು ಒಂದು ತಾಸಿನ ಒಳಗಡೆನೆ ಇದು ವಶೀಕರಣ ಮಾಡಿಬಿಡುತ್ತೆ. ಈ ಕಪ್ಪಿನಿಂದ ಸರ್ವಜನ ವಶೀಕರಣವೂ ಆಗುತ್ತೆ. ಅವರ ಬಲಗಡ ಬಲಗಡೆ ಇರುವ ಉಬ್ಬಿಗೆ ಹಚ್ಚಿಕೊಂಡು ಸ್ವಲ್ಪ ಹಣೆಗೆ ತಿಲಕವನ್ನು ಈ ಕಪ್ಪನ್ನು ಧರಿಸಿಬಿಟ್ರೆ ಸಾಕು, ನಿಮ್ಮ ಕಡೆ ಸರ್ವಜನಗಳು ಆಕರ್ಷಣೆ ಆಗ್ತಾರೆ. ಕೆಲವೊಬ್ಬರು ರಾಜಕೀಯದಲ್ಲಿ ಇರೋಂಥ ವ್ಯಕ್ತಿಗಳಿಗೆ ಇದು ತುಂಬಾ ಶಕ್ತಿಶಾಲಿಯಾಗಿ ವರ್ಕ್ ಆಗುತ್ತೆ, ತುಂಬಾ ಅವರಿಗೆ ಅತ್ಯದ್ಭುತವಾಗಿ ಕೆಲಸ ಮಾಡುತ್ತೆ. ಈ ಯಾರಿಗಾದರೂ ನಿಮಗೆ ಈ ಕಪ್ಪಿನ ಅವಶ್ಯಕತೆ ಇದ್ದರೆ ನನ್ನ ಮೊಬೈಲ್ ನಂಬರನ್ನು ಕೊಟ್ಟಿರ್ತೇನೆ ಸ್ಕ್ರೀನ್ ಮೇಲೆ, ಡೈರೆಕ್ಟಾಗಿ ನೇರವಾಗಿ ನನಗೆ ಕರೆ ಮಾಡಿ, ನಾನು ನಿಮಗೆ ಬೇಕಾದವರಿಗೆ ತಲುಪಿಸ್ತೇನೆ.
ಯಾರಿಗಾದರೂ ಸಮಸ್ಯೆ ಇದ್ದರೆ, ಗಂಡ ಹೆಂಡತಿ ಸಮಸ್ಯೆ ಅಥವಾ ನೀವು ಇಷ್ಟಪಟ್ಟಂತಹ ಮದುವೆ ಆಗಬೇಕೆಂದುಕೊಳ್ಳುವ ಸ್ತ್ರೀ ಆಗಿರಲಿ ಅಥವಾ ಪುರುಷರಾಗಿರಲಿ, ಅವರು ಈ ಮಧ್ಯೆ ನಿಮಗೆ ಮಾತು ಕೇಳಲಿಲ್ಲ ಅಂದರೆ, ಕೈ ಕೊಡ್ತಿದ್ದಾರೆ ಅಂದರೆ ಈ ಕಪ್ಪಿನ ಅವಶ್ಯಕತೆ ನಿಮಗೆ ಬೇಕಾಗುತ್ತೆ. ಅಂಥವರಿಗೆ ಮಾತ್ರ ನಾನು ಇದನ್ನು ಕೊಡ್ತೇನೆ. ಈ ಕಪ್ಪಿನ ಬಗ್ಗೆ ನೀವು ಸಂಪೂರ್ಣವಾಗಿ ತಿಳಿದುಕೊಳ್ಬೇಕಂದ್ರೆ ನಾನು ಇನ್ನೂ ಕೆಲವು ದಿನಗಳಲ್ಲೇ ಆನ್ಲೈನ್ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತೇನೆ. ಅದರಲ್ಲಿ ನಿಮಗೆ ಯಾರಿಗೆ ಈ ತಾಂತ್ರಿಕತೆಯ ಬಗ್ಗೆ ತಿಳಿದುಕೊಳ್ಳಬೇಕು, ರಹಸ್ಯ ತಂತ್ರಗಳನ್ನು ತಿಳಿದುಕೊಳ್ಳಬೇಕು ಅಥವಾ ದೇವತಾ ಅನುಷ್ಠಾನಗಳನ್ನು ತಿಳಿದುಕೊಳ್ಳಬೇಕಂದ್ರೆ ಅಂಥವರು ಜಾಯ್ನ್ ಆಗ್ಬೋದು. ಅದರಲ್ಲಿ ಈ ಕಪ್ಪಿನ ಬಗ್ಗೆಯೂ ಸಹ ಸಂಪೂರ್ಣವಾಗಿ ಮಾಹಿತಿಯನ್ನು ನಾನು ಕೊಡ್ತೇನೆ. ಅವರಿಂದ ನಾನು ಇದನ್ನು ತಯಾರು ಮಾಡಿಸ್ತೇನೆ. ಎಲ್ಲರಿಗೂ ತುಂಬಾ ಬೇಕಾಗಿರುವಂತಹ ಮಹಾ ವಶೀಕರಣ ಕಪ್ಪು ಇದು. ತುಂಬಾ ಅದ್ಭುತವಾಗಿ ಕೆಲಸ ಮಾಡುವಂತಹ ಕಪ್ಪು. ನಿಮಗೆ ಯಾರಿಗಾದರೂ ಬೇಕಾಗಿದ್ದರೆ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಸಮಸ್ಯೆ ಇದ್ದರೆ ನಾನು ನನ್ನ ಮೊಬೈಲ್ ನಂಬರನ್ನು ಕೊಟ್ಟಿದ್ದೀನಲ್ಲ, ಅದಕ್ಕೆ ನೀವು ಕರೆ ಮಾಡಿ ಇದನ್ನು ತೆಗೆದುಕೊಳ್ಳಿ. ಅಷ್ಟೊಂದು ತುಂಬಾ ಒಂದು ತಾಸಿನ ಒಳಗಡೆನೆ ಕೆಲಸ ಮಾಡುವಂತಹ ವಶೀಕರಣ ಕಪ್ಪು ಇದಾಗಿರುತ್ತೆ. ದಯವಿಟ್ಟು ಇಂಥ ಕಪ್ಪುಗಳನ್ನು ದುರುಪಯೋಗ ಪಡಿಸ್ಕೊಳ್ಬಾರ್ದು ತೆಗೆದುಕೊಂಡವರು. ಇದನ್ನು ನಾನು ನಿಮ್ಮಲ್ಲಿ ಕೇಳಿಕೊಳ್ತೇನೆ. ಯಾರಿಗೆ ಬೇಕಾಗಿರುತ್ತೆ ಅಂಥವರು, ಸಮಸ್ಯೆ ಇದ್ದವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಅಂಥವ್ರಿಗೂ ಉಪಯೋಗವಾಗುತ್ತೆ. ಯಾಕಂದರೆ ಗಂಡ ಹೆಂಡತಿಯರ ಮಧ್ಯೆ ಕಲಹಗಳು ನಡೆದು ಡೈವರ್ಸ್ವರೆಗೂ ಅವರ ಸಂಸಾರ ಹೋಗಿಬಿಟ್ಟಿರುತ್ತೆ, ಮಕ್ಕಳು ಅನಾಥರಾಗುವಂತಹ ಪರಿಸ್ಥಿತಿ ಇರುತ್ತೆ. ಅಂಥವರಿಗೆ ಈ ಕಪ್ಪಿನ ಅವಶ್ಯಕತೆ ಇರುತ್ತೆ. ಇದನ್ನು ಅವರು ಸ್ತ್ರೀ ಆಗಿರಲಿ ಪುರುಷರೇ ಆಗಿರಲಿ ಅಂಥವ್ರಿಗೆ ಹಚ್ಚಿಬಿಟ್ರೆ ಸಾಕು, ವಶೀಕರಣ ಆಗುತ್ತೆ. ಅವರು ಅನ್ಯೋನ್ಯತವಾಗಿ ಸಂಸಾರವನ್ನು ಮಾಡ್ತಾರೆ. ತುಂಬಾ ಮೋಸ್ಟ್ ಪವರ್ಫುಲ್ ಆಯುಧ ಇದು. ವಶೀಕರಣ ಕಪ್ಪಿನಲ್ಲಿಯೇ ಅತ್ಯುನ್ನತ ಸ್ಥಾನವನ್ನು ಪಡೆದಂತಹ ಮಹಾ ವಶೀಕರಣ ಕಪ್ಪು ಇದಾಗಿರುತ್ತೆ. ಈ ಕಪ್ಪಿನ ಬಗ್ಗೆ ನೀವು ತಿಳಿದುಕೊಳ್ಬೇಕಂದ್ರೆ ಆನ್ಲೈನ್ ಕ್ಲಾ ಕ್ಲಾಸ್ಗಳು ಸ್ಟಾರ್ಟ್ ಮಾಡಿದಾಗ ಇದ್ರ ಬಗ್ಗೆ ಸಂಪೂರ್ಣವಾಗಿ ಹೇಳ್ತೇನೆ. ಅಲ್ಲಿವರೆಗೂ ಇದನ್ನು ಪಬ್ಲಿಕ್ಕಾಗಿ ಹೇಳೋಕ್ಕಾಗಲ್ಲ. ಈ ನಮ್ಮ ಮಾಹಿತಿ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ತುಂಬಾ ಉಪಯೋಗವಾಗುವಂತಹ ಮಾಹಿತಿಗಳನ್ನು ಕೊಡ್ತೇನೆ. ತಾಂತ್ರಿಕತೆಯ ರಹಸ್ಯಗಳನ್ನು ಇದರಲ್ಲಿ ನಿಮಗೆ ಹೇಳ್ತೇನೆ ಸರಳ ರೀತಿಯಲ್ಲಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಜೈ ಕಾಲಭೈರವ.